ಪಾಕಿಸ್ತಾನದ ವಿದ್ಯಾರ್ಥಿಯೊಬ್ಬರು davanagere ನಗರದಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆಯುತ್ತಿದ್ದಾರೆಂದು ಎಸ್ಪಿ ಉಮಾ ಪ್ರಶಾಂತ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದವರು, davanagere ನಗರದ ಜೆಜೆಎಂ ಮೆಡಿಕಲ್ ಕಾಲೇಜಿನಲ್ಲಿ ಮೂರನೇ ವರ್ಷದ ಎಂಬಿಬಿಎಸ್ ವ್ಯಾಸಂಗ ಮಾಡುತ್ತಿದ್ದು, ವೀಸಾ ಅವಧಿ ಇನ್ನೂ ಮುಗಿದಿಲ್ಲ ಎಂದರಲ್ಲದೆ ಅವರ ಬಗ್ಗೆ ಇಲಾಖೆಯಿಂದ ಯಾವುದೇ ಸೂಚನೆ ಬಂದಿಲ್ಲ ಎಂದರು.
ಪಾಕಿಸ್ತಾನಿ ಪ್ರಜೆಗಳು ಅಂತ ಹೇಳಿ ಒಬ್ಬರಷ್ಟೇ ಇದ್ದಾರೆ. ಅವರು ನಮ್ಮ JJM medical ಕಾಲೇಜಲ್ಲಿ ಪ್ರಸ್ತುತ ಓದ್ತಾ ಇದ್ದಾರೆ. ಅವ್ರದ್ದು ವೀಸಾ ಇನ್ನೂ ಕೂಡ ಆಗಸ್ಟ್ವರೆಗೆ ಇದೆ. ನಮ್ಮ ಇಲಾಖೆಯಿಂದ ಏನು ಆದೇಶ ಬರ್ತದೆ ಅದರಂತೆ ನಾವು ಮುಂದೆ ಕ್ರಮ ಕೈಗೊಳ್ತೀವಿ. ಪಾಕಿಸ್ತಾನಿ ಪ್ರಜೆಗಳು ಅಂತ ಹೇಳಿ ಒಬ್ಬರಷ್ಟೇ ಇದ್ದಾರೆ. ಅವರು ನಮ್ಮ JJM medical ಕಾಲೇಜಲ್ಲಿ ಪ್ರಸ್ತುತ ಓದ್ತಾ ಇದ್ದಾರೆ. ಅವ್ರದ್ದು ವೀಸಾ ಇನ್ನೂ ಕೂಡ ಆಗಸ್ಟ್ವರೆಗೆ ಇದೆ. ನಮ್ಮ ಇಲಾಖೆಯಿಂದ ಏನು ಆದೇಶ ಬರ್ತದೆ ಅದರಂತೆ ನಾವು ಮುಂದೆ ಕ್ರಮ ಕೈಗೊಳ್ತೀವಿ. ಪಾಕಿಸ್ತಾನಿ ಪ್ರಜೆಗಳು ಅಂತ ಹೇಳಿ ಒಬ್ಬರಷ್ಟೇ ಇದ್ದಾರೆ. ಅವರು ನಮ್ಮ JJM medical ಕಾಲೇಜಲ್ಲಿ ಪ್ರಸ್ತುತ ಓದ್ತಾ ಇದ್ದಾರೆ. ಅವ್ರದ್ದು ವೀಸಾ ಇನ್ನೂ ಕೂಡ ಆಗಸ್ಟ್ವರೆಗೆ ಇದೆ. ನಮ್ಮ ಇಲಾಖೆಯಿಂದ ಏನು ಆದೇಶ ಬರ್ತದೆ ಅದರಂತೆ ನಾವು ಮುಂದೆ ಕ್ರಮ ಕೈಗೊಳ್ತೀವಿ. ಪಾಕಿಸ್ತಾನಿ ಪ್ರಜೆಗಳು ಅಂತ ಹೇಳಿ ಒಬ್ಬರಷ್ಟೇ ಇದ್ದಾರೆ. ಅವರು ನಮ್ಮ JJM medical ಕಾಲೇಜಲ್ಲಿ ಪ್ರಸ್ತುತ ಓದ್ತಾ ಇದ್ದಾರೆ. ಅವ್ರದ್ದು ವೀಸಾ ಇನ್ನೂ ಕೂಡ ಆಗಸ್ಟ್ವರೆಗೆ ಇದೆ. ನಮ್ಮ ಇಲಾಖೆಯಿಂದ ಏನು ಆದೇಶ ಬರ್ತದೆ ಅದರಂತೆ ನಾವು ಮುಂದೆ ಕ್ರಮ ಕೈಗೊಳ್ತೀವಿ.